ಭಾರತದ ಚರಿತ್ರೆಯಲ್ಲಿ ಐತಿಹಾಸಿಕ ಬದಲಾವಣೆಗೆ ಮುಂದಾಗ್ತಾ ಇದೆ. ಇದು ಭಾರತದ ಒಂದು ಇತಿಹಾಸದ ಪುಟದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ಸುಸಂದರ್ಭಕ್ಕೆ ಸಾಕ್ಷಿ ಆಗ್ತಾ ಇದೆ. ಅಂದರೆ ಪ್ರಪ್ರಥಮ ಬಾರಿಗೆ ಪಠ್ಯದಲ್ಲಿ ಮೊಘಲರ ಇತಿಹಾಸಕ್ಕೆ ಬ್ರೇಕ್ ಹಾಕಲಾಗಿದೆ. ಫಸ್ಟ್ ಟೈಮ್ ಪಠ್ಯದಲ್ಲಿ ಮೊಘಲರ ಇತಿಹಾಸಕ್ಕೆ break. C B S E ಪಠ್ಯದಲ್ಲಿ ಮೊಘಲರು, ದಿಲ್ಲಿ ಸುಲ್ತಾನರಿಗೆ ಕೊಕ್ ಕೊಡಲಾಗಿದೆ. ಏಳನೇ ತರಗತಿ ಪಠ್ಯದಲ್ಲಿ ಬದಲಾವಣೆಯನ್ನ N C E R T ಮಾಡಿದೆ ಅನ್ನೋದು ಕೂಡ ಇಲ್ಲಿ ಗೊತ್ತಾಗ್ತಾ ಇದೆ. N C E R T ರಾಷ್ಟ್ರೀಯ ಶೈಕ್ಷಣಿಕ ಸಂಶೋಧನೆ ಮತ್ತು ತರಬೇತಿ ಮಂಡಳಿ, ಇದು ಎನ್ ಇ ಪಿ ಪಠ್ಯಕ್ರಮಕ್ಕೆ ಅನುಗುಣವಾಗಿ ಹೊಸ ವಿಷಯವನ್ನು ಸೇರ್ಪಡೆ ಮಾಡಲಿಕ್ಕೆ ಮುಂದಾಗ್ತಾ ಇದೆ. ಅಂದರೆ ಇಲ್ಲಿ ಬಹಳ ವರ್ಷಗಳಿಂದಲೂ ಮೊಘಲರು, ಖಿಲ್ಜಿ ಸಂಸ ಸಂತತಿಯವರು, ದಿಲ್ಲಿ ಸುಲ್ತಾನರು ಇದನ್ನು ಪಾಠ ಕೇಳ್ಕೊಂಡು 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 ಸಾಕಷ್ಟು ಬೇರೆ ಮುಂದೇನು ಹಾಗಾದ್ರೆ ಇತಿಹಾಸದಲ್ಲಿ ಏನು ನಡೆದೇ ಇಲ್ವಾ, ಬರೀ ಮೊಘಲರದ್ದು ಇತಿಹಾಸ ಅಷ್ಟೇನಾ, ದಿಲ್ಲಿ ಸುಲ್ತಾನರಿಗೆ ಮಾತ್ರನೇ ಇತಿಹಾಸ ಸೀಮಿತವಾಗಿತ್ತಾ ಅನ್ನುವಂಥದ್ದು ಸಹಜವಾಗಿ ಪ್ರತಿಯೊಬ್ಬರಲ್ಲೂ ಕೂಡ ಕಾಡ್ತಾ ಇರುವಂತಹ ಪ್ರಶ್ನೆ. ಯಾಕಂದರೆ ಈ ಮೊಘಲರು ಇರ್ಬೋದು, ದಿಲ್ಲಿ ಸುಲ್ತಾನರು ಇರ್ಬೋದು, ಖಿಲ್ಜಿ ಸಂತತಿಯವರು ಇರ್ಬೋದು, ಬರೀ ರಕ್ತ ಹಾರಿಸಿದ್ದಾರೆ ಅಷ್ಟೇ. ಆ ಕೋಟೆ ಈ ಕೋಟೆ ವಶಪಡಿಸ್ಕೊಂಡಿದ್ದಾರೆ, ಸಾಕಷ್ಟು ಜನರ ಜೀವ ತೆಗೆದಿದ್ದಾರೆ. ಆದರೆ ಜನರಿಗೆ ಬಹಳ ಮುಖ್ಯವಾಗಿ ಇಲ್ಲಿ ಸ ಬೆಳೆಯುವಂತಹ ಮಕ್ಕಳಿಗೆ ಇನ್ಸ್ಪಿರೇಷನ್ ಆಗುವಂಥ ಪಠ್ಯ ಬೇಕಲ್ವಾ? ಇನ್ನು ಮೊಘಲರ ಬದಲು ಕುಂಭಮೇಳ, ಶಕ್ತಿ ಪೀಠಗಳ ಪಾಠ, ಮೊಘಲರ ಆಡಳಿತದ ಬಗ್ಗೆ ಇರುವಂತಹ ಪಾಠಗಳಿಗೆ ಈಗ ಕೋಕ್ ಕೊಡಲಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸಿ ಬಿ ಎಸ್ ಸಿ ತೆಗೆದುಕೊಂಡಿರುವಂಥ ಕ್ರಮ ಇದು. ತುಘಲಕ್, ಖಿಲ್ಜಿ ದೊರೆಗಳು ಸೇರಿದಂತೆ ಮೊಘಲರ ಪಠ್ಯ ಇರಲ್ಲ. ದೆಹಲಿ ಆಳಿದ ದೊರೆಗಳು ಅಂತ ಬಿಂಬಿಸ್ತಾ ಇದ್ದಂಥ ಪಠ್ಯಗಳನ್ನು ಈಗ ತೆರವು ಮಾಡಲಿಕ್ಕೆ ಮುಂದಾಗ್ತಾ ಇದೆ ಸಿ ಬಿ ಎಸ್ ಸಿ. ಇನ್ನು ಮೂಲ ಭಾರತೀಯ ರಾಜಮನೆತನಗಳ ಇತಿಹಾಸ ಸೇರ್ಪಡೆ, ಅದೆಷ್ಟೋ ರಾಜಮನೆತನದವರ ಹೆಸರೇ ಗೊತ್ತಿಲ್ಲ. ಮಗಧ ರಾಜರು, ಶಾತವಾಹನರು, ಮೌರ್ಯರ ಇತಿಹಾಸದ ಪಾಠವನ್ನು ಸೇರ್ಪಡೆ ಮಾಡಬೇಕು ಅಂತ ಭಾರತೀಯ ಐತಿಹಾಸಿಕ ಪರಂಪರೆ, ಶ್ರದ್ಧಾ ಕೇಂದ್ರಗಳ ಪಾಠ ಅಳವಡಿಸಬೇಕು. ಕುಂಭಮೇಳದ ಇತಿಹಾಸ ಪರಂಪರೆಯ ಬಗ್ಗೆನೂ ಕೂಡ ಪಾಠ ಸೇರ್ಪಡೆ ಮಾಡಬೇಕು ಅಂತ ಒಂದು ಕಡೆ ತೀರ್ಮಾನ ಮಾಡದಂತೆ ಕಾಣಿಸ್ತಾ ಇದೆ. ಒಂದು ಕಡೆ ಇಲ್ಲಿ ಈ ಸಿ ಬಿ ಎಸ್ ಸಿ ಪಠ್ಯಕ್ರಮದಲ್ಲಿ ಈ ಹಿಂದೆಯಿಂದಲೂ ಕೂಡ ಬಹಳ ವರ್ಷಗಳಿಂದ ಸುದೀರ್ಘವಾಗಿ ಮೊಘಲರ ಬಗ್ಗೆ ಓದ್ಕೊಂಡು ಬಂದಿದ್ದೀವಿ, ದಿಲ್ಲಿ ಸುಲ್ತಾನರ ಬಗ್ಗೆ ಓದ್ಕೊಂಡು ಬಂದಿದ್ದೀವಿ, ಇನ್ನು ಖಿಲ್ಜಿ ಮನೆತನದವ್ರ ಬಗ್ಗೆ ನಾವು ಓದ್ಕೊಂಡು ಬಂದಿದ್ದೀವಿ. ಹಾಗಾಗಿ ಇವರೆಲ್ಲರೂ ಏನು ಮಾಡಿದ್ದಾರೆ, ಬೇರೆ ಬೇರೆ ಜಾಗಗಳನ್ನು, ಕೋಟೆಗಳನ್ನು ಆಕ್ರಮಣ ಮಾಡಿದ್ದಾರೆ, ಸಾಕಷ್ಟು ಸಂದರ್ಭದಲ್ಲಿ ಭಾರತದ ಮೇಲೆ ದಂಡೆತ್ತಿ ಬಂದಿದ್ದಾರೆ. ಹಾಗಾಗಿ ಇದರಿಂದ ಏನು ಪ್ರಯೋಜನ ಆಗಿದೆ, ಇದರಲ್ಲಿ ಇನ್ಸ್ಪಿರೇಷನ್ ಆಗುವಂಥದ್ದು ಏನಿದೆ? ಹನ್ನೆರಡು ಜ್ಯೋತಿರ್ಲಿಂಗಗಳಿದ್ದಾವೆ, ಶಕ್ತಿಪೀಠ, ಚಾರ್ಧಾಮ್ ಯಾತ್ರೆಗಳ ಬಗ್ಗೆ ಪಠ್ಯದಲ್ಲಿ ಸೇರಿಸಬೇಕು ಅಂತ, ಅವುಗಳ ಚರಿತ್ರೆ ಮತ್ತು ಐತಿಹಾಸಿಕ ಮಹಿಮೆಯ ಕುರಿತು ಪಾಠದಲ್ಲಿ ಅಳವಡಿಸಬೇಕು. ಭಾರತದ ಸಂಪ್ರದಾಯ, ಸಿದ್ಧಾಂತ, ತತ್ವಾಚರಣೆಗಳ ಬಗ್ಗೆನೂ ಕೂಡ ಪಾಠದಲ್ಲಿ ಸೇರಿಸಬೇಕು. ಹೊಸ ಪಠ್ಯ ಸೇರ್ಪಡೆಗೆ ಮುಸ್ಲಿಂ ಸಮುದಾಯದ ನಾಯಕರು ಈಗ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಕ್ಕಳ ಪಠ್ಯದಲ್ಲಿ ಕೇಂದ್ರ ಸರ್ಕಾರ ರಾಜಕೀಯ ಮಾಡ್ತಾ ಇದೆ.
ಕೇಂದ್ರ ಸರ್ಕಾರ ಪಠ್ಯಪುಸ್ತಕದಲ್ಲಿ ಕೇಸರೀಕರಣ ಮಾಡ್ತಾ ಇದೆ ಅಂತ ಒಂದು ಕಡೆ ಇಲ್ಲಿ ಕಿಡಿಕಾರ್ತಾ ಇದೆ. ಈ ಬಗ್ಗೆ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಕೆ ಮಾಡ್ತೀವಿ ಅಂತ ಮುಸ್ಲಿಂ ಸಮುದಾಯದವರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹನ್ನೆರಡು ಜ್ಯೋತಿರ್ಲಿಂಗ, ಶಕ್ತಿಪೀಠ, ಚಾರ್ಧಾಮ್ ಯಾತ್ರೆಗಳ ಬಗ್ಗೆ ಪಠ್ಯದಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ. ಹಾಗಾದರೆ ಈ ಮುಸ್ಲಿಂ ನಾಯಕರ ಪ್ರಕಾರ ಕೇವಲ ತಾಜ್ ಮಹಲ್ ಬಗ್ಗೆ, ಮೊಘಲರ ಬಗ್ಗೆ, ದಿಲ್ಲಿ ಸುಲ್ತಾನರ ಬಗ್ಗೆ ಮಾತ್ರ ಇರಬೇಕಾ? ಈಗ ಮೌರ್ಯರು, ಶಾತವಾಹನರ ಬಗ್ಗೆ ಬೇಡವಾ? ಹಾಗಾದರೆ
ಪಡ್ತಿದ್ದೀರಾ ನೋಡಿ, ಮೋದಿ ಸರ್ಕಾರ ಇವಾಗ ಚಿಕ್ಕ ಮುಗ್ಧ ಮಕ್ಕಳಿಗೆ ಅವರ ಶಿಕ್ಷಣದಲ್ಲಿ ರಾಜಕಾರಣ ಮಾಡಕ್ ಹೊರಟಿದೆ. ಏನ್ ಇತಿಹಾಸ ಇದೆ ಅದು ಸತ್ಯ. ಇತಿಹಾಸ ಏನು? ಬಹದ್ದೂರ್ ಶಾ ಜಫರ್ ಈ ರಾಷ್ಟ್ರಕ್ಕೋಸ್ಕರ, ಈ ದೇಶಕ್ಕೋಸ್ಕರ ಎಲ್ಲಾ ಹಿಂದೂ ರಾಜೇಂದ್ರನ್ನ ಅವರು ಲೀಡ್ ಮಾಡಿದ್ದು. ಅವರು ಅಂತಿಮ ಯುದ್ಧದಲ್ಲಿ ಅವರ ಮಕ್ಕಳನ್ನ ಕೊಂದುಬಿಟ್ಟು ಅವ್ರ ಮುಂದೆ ತಗೊಬಂದು ತಲೆಗಳನ್ನ ತೋರಿಸಿದ್ರು. ಆಮೇಲೆ ಅವ್ರಿಗೂ ಅಲ್ಲೇ ರಂಗೂನ್ ಜೈಲಲ್ಲೇ ಅವ್ರು ತೀರೋದ್ರು. ಈ ತರ ಧೈರ್ಯವಂತ ರಾಜೇಂದ್ರ ಬಗ್ಗೆ ನಾವು ಕೇಳ್ದಿರ ಈ ವೀರ್ ಸಾವರ್ಕರ್ ಬಗ್ಗೆ ಇವರೆಲ್ಲ ಮಾಡ್ತಿರೋದು ಏನಂದ್ರೆ ಕೇಸರೀಕರಣ ಮಾಡಕ್ ಹೊರಟಿದ್ದಾರೆ. ಫಸ್ಟ್ ಪಾಯಿಂಟ್ ಇದು. ಸೆಕೆಂಡ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಇವತ್ತು ನೀವು ಕುಂಭಮೇಳದ ಬಗ್ಗೆ ನೀವು ಪಠ್ಯಪುಸ್ತಕದಲ್ಲಿ ಓದಬೇಕು. ಇವತ್ತು ನೀವು ಬೇಟಿ ಬಚಾವ್ ಬೇಟಿ ಪಡಾವ್, ಆಮೇಲೆ ನೋಡಿದ್ರೆ ಅದು ಇನ್ನೊಂದು ಸ್ಕೀಮ್ ಇದೆ ಅಲ್ಲ ಅವ್ರದ್ದು, ಮೇಕ್ ಇನ್ ಇಂಡಿಯಾ, ಇದರ ಬಗ್ಗೆ ಎಲ್ಲ ಮಕ್ಕಳಿಗೆ ಹೇಳ್ಕೊಂಡು ನೀವು ಬಿ ಜೆ ಪಿ ಸ್ಕೀಮ್ಸನ್ನು ಎಜುಕೇಷನ್ ಮೂಲಕ ಪ್ರಮೋಟ್ ಮಾಡಕ್ಕೆ ಇಷ್ಟಪಡ್ತಿದ್ದೀರಾ. ಅದರ ಬಗ್ಗೆ ಯಾಕೆ ನೀವು ಮನ್ರೇಗಾನ ಯಾಕೆ ಇನ್ಕ್ಲೂಡ್ ಮಾಡಲ್ಲ? ಅದರಲ್ಲಿ ಕೃಷಿ ಇಲಾಖೆಯಲ್ಲಿ ಎಷ್ಟು ಉಪಯೋಗ ಆಯಿತು ಮನ್ರೇಗಾ ಇಲ್ಲ ಇದು ಸ್ಕೀಮು, ಅದ್ರ ಬಗ್ಗೆ ಯಾಕೆ ಓದಿಸಲ್ಲ? ಏನು ರಾಜಕಾರಣ ಮಾಡೋಕ್ಕೆ ನಿಮಗೆ ಚಿಕ್ಕ ಮುಗ್ಧ ಮಕ್ಕಳನ್ನೇ ಸಿಕ್ಕಿದ್ದು ಏಳನೇ ತರಗತಿ ತರಗತಿ.
ಒಂದು ಕಡೆ ಎನ್ ಸಿ ಇ ಆರ್ T ಪಠ್ಯಪುಸ್ತಕದಲ್ಲಿ ಒಂದಿಷ್ಟು ಬದಲಾವಣೆಯನ್ನು ತರಲಿಕ್ಕೆ ಈಗ ಮುಂದಾಗ್ತಾ ಇದೆ. ಮೊಘಲರು, ಅದ್ರ ಜೊತೆಗೆ ದಿಲ್ಲಿ ಸುಲ್ತಾನರ ಒಂದು ಇತಿಹಾಸಕ್ಕೆ ಈಗ ಕೊಕ್ ಕೊಡಲಿಕ್ಕೆ ಮುಂದಾಗ್ತಾ ಇದೆ. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸನ್ನು ನಮ್ಮ ಪ್ರತಿನಿಧಿ ಮಹೇಶ್ ಕೊಡ್ತಾ ಹೋಗ್ತಾರೆ. ಮಹೇಶ್, ಸಾಕಷ್ಟು ವರ್ಷಗಳಿಂದಲೂ ನಾವು ಮೊಘಲರ ಬಗ್ಗೆ ಓದ್ಕೊಂಡು ಬಂದಿದ್ದೀವಿ, ದಿಲ್ಲಿ ಸುಲ್ತಾನರ ಬಗ್ಗೆ ಓದ್ಕೊಂಡು ಬಂದಿದ್ದೀವಿ, ಖಿಲ್ಜಿ ಸಂತತಿ ಬಗ್ಗೆ ನಾವು ಓದ್ಕೊಂಡು ಬಂದಿದ್ದೀವಿ. ಒಂದಿಷ್ಟು ಬದಲಾವಣೆ ತರಬೇಕು ಅಂತ ಎನ್ ಸಿ ಇ ಆರ್ T ಈಗ ಮುಂದಾಗ್ತಾ ಇದೆ. ಇದ್ರಲ್ಲಿ ತಪ್ಪೇನು ಅಂತ ಮಹೇಶ್?
ಸಚಿನ್, ನಿಜಕ್ಕೂ ಕೂಡ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಮುಸ್ಲಿಂ ಸಮುದಾಯ ಒಂದ್ ರೀತಿಯಲ್ಲಿ ಕೇಂದ್ರ ಸರ್ಕಾರ ವಿರುದ್ಧ ಆಗ್ರಹ ವ್ಯಕ್ತಪಡಿಸಿರುವಂತದ್ದು. ಯಾಕಂದ್ರೆ ಹಿಂದೆ ಇದ್ದಂತಹ ರಾಜ್ಯ ಸರ್ಕಾರ ರಾಜ್ಯದಲ್ಲೂ ಕೂಡ ಒಂದ್ ರೀತಿಯಲ್ಲಿ ಏನು ಟಿಪ್ಪು ಸುಲ್ತಾನ್ ಪಾಠ ತೆಗೆದಾಗ ಕೂಡ ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ಮುಸ್ಲಿಂ ಸಮುದಾಯ ಆಗಿರ್ಬೋದು, ಆಗ ಇದ್ದಂತಹ ಕಾಂಗ್ರೆಸ್ ವಿರೋಧ ಪಕ್ಷದಲ್ಲಿ ಆಗ್ಲೂ ಕೂಡ ಒಂದ್ ರೀತಿ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತಪಡಿಸಿದ್ದು. ಈಗ ಕೇಂದ್ರ ಸರ್ಕಾರದ ಸರದಿ ಆಗಿರುವಂತದ್ದು. ಪ್ರಮುಖವಾಗಿ ಏನು ಏಳನೇ ತರಗತಿ ಸಿಬಿಎಸ್ಇ ಪರೀಕ್ಷೆ ಪಾಠ್ಯಪುಸ್ತಕದಲ್ಲಿ ಏನು ಒಂದು ಮೊಘಲರಾಗಿರ್ಬೋದು ಅಥವಾ ಡೆಲ್ಲಿ ಸುಲ್ತಾನರಾಗಿರ್ಬೋದು, ಇವರೆಲ್ಲರೂ ಕೂಡ ಆಡಳಿತ ಮಾಡ್ತಿದ್ದಂತಹ ಪಾಠ್ಯಪುಸ್ತಕವು ಏನೊಂದು ಏಳನೇ ತರಗತಿ ಪುಸ್ತಕದಲ್ಲಿತ್ತು. ಆದ್ರೆ ಈಗ ಇದ್ದಕ್ಕಿದ್ದಂಗೆನೆ ಈ ರೀತಿ ಪಾಠ್ಯಪುಸ್ತಕ ಕ್ರಮದಲ್ಲಿ ಒಂದು ರೀತಿಯಲ್ಲಿ ಇವನ್ನೆಲ್ಲರೂ ಕೂಡ ತೆಗೆದುಹಾಕಿರುವಂತದ್ದು. ಪ್ರಮುಖವಾಗಿ ಗಮನಿಸಬೇಕಾದ್ರೆ ಏನೊಂದು ತುಘಲಕರ ಆಡಳಿತ ಆಗಿರ್ಬೋದು ಅಥವಾ ಡೆಲ್ಲಿ ಸುಲ್ತಾನರ ಆಡಳಿತ ಆಗಿರ್ಬೋದು, ಇವೆಲ್ಲನೂ ಕೂಡ ತೆಗೆದುಹಾಕಿ ಈಗ ವಿಶ್ವವಿಖ್ಯಾತವಾದಂತಹ ಏನೋ ಒಂದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಮಾಡಿದಂತಹ ಕುಂಭಮೇಳ ಆಗಿರ್ಬೋದು ಅಥವಾ ಏನು ಕೆಲವು ಹಿಂದೂಪರ ಏನೋ ಒಂದು ದೇವಸ್ಥಾನಗಳಾಗಿರೋದು, ಪಾರಂಪರಿಕ ದೇವಸ್ಥಾನ, ಇತಿಹಾಸ ಸಾರುವಂತಹ ಪಾಠ್ಯಗಳನ್ನು ಈಗ ಸೇರಿಸಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಎಲ್ಲೋ ಒಂದ್ ಕಡೆ ಸ್ಥಳೀಯ ಮುಸ್ಲಿಂ ಸಮುದಾಯ ಕೂಡ ಒಂದ್ ರೀತಿ ದೊಡ್ಡ ಮಟ್ಟದಲ್ಲಿ ವಿರೋಧ ವ್ಯಕ್ತಪಡಿಸಿರುವಂತದ್ದು. ಕೇಂದ್ರ ಸರ್ಕಾರ ಎಲ್ಲೋ ಒಂದ್ ಕಡೆ ಕೇಸರೀಕರಣ ಮಾಡಿಕೊಂಡಿದೆ, ಮಕ್ಕಳ ಪಾಠ್ಯ ವಿಷಯದಲ್ಲೂ ಕೂಡ ಕೈ ಹಾಕಿ ಈ ರೀತಿ ಕೇಸರೀಕರಣ ಮಾಡ್ತಿರೋದು ನಿಜವಾಗ್ಲೂ ಕೂಡ ತಪ್ಪು. ಎಲ್ಲೋ ಒಂದ್ ಕಡೆ ಏನ್ ಇವರಿಗೆ ಇತಿಹಾಸ ಬೇಕು ಅಂತಾರೆ, ಇತಿಹಾಸ ಇರುವಂತವನ್ನೆಲ್ಲಾನು ಕೂಡ ತೆಗೆದಾಕಿರೋದು ಎಲ್ಲೋ ಒಂದ್ ಕಡೆ ಇದು ನಿಜವಾಗ್ಲೂ ಕೂಡ ಒಂದ್ ರೀತಿ ಒಂದು ಸಮುದಾಯವನ್ನು ವಿರೋಧ ಮಾಡ್ಕೋತಾರ ಅನ್ನೋದನ್ನು ಕೂಡ ಈಗಲೇ ಆರೋಪ ಮಾಡಿ ಏನೊಂದು ಹೈಕೋರ್ಟ್ ಮೆಟ್ಲೇರೋದಕ್ಕೂ ಕೂಡ ಈಗಾಗಲೇ ಕೆಲವು ಮುಸ್ಲಿಂ ಸಮುದಾಯ ಮುಂದಾಗಿರುವಂತದ್ದು. ಪ್ರಮುಖವಾಗಿ ಏನು ಹಿಂದೆ ರಾಜ್ಯದಲ್ಲಿ ಬಿಜೆಪಿ ಮಾಡಿದಂತದ್ದು ಈಗ ಕೇಂದ್ರ ಸರ್ಕಾರ ಇದೇ ನಡೀತಾ ಇದೆ ಅಂತ ಕೂಡ ಒಂದ್ ರೀತಿ ಆರೋಪ ಮಾಡಿರುವಂತದ್ದು. ಸಚಿನ್.
ಧನ್ಯವಾದ ಮಹೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.